Hello hi friends, welcome back to my channel Bharati ಕ್ರಿಯೇಷನ್ಗೆ ಸ್ವಾಗತ. ಎರಡು ಕೆ ಜಿ ಆಗೋಷ್ಟು ಮೀನು ತೊಗೊಂಡಿದ್ದೀನಿ. ಇವತ್ತು ಮೀನು ಸಾಂಬಾರು ಮಾಡ್ತಾಯಿದ್ದೀವಿ. ಹುಣಸೆಹಣ್ಣು, ಈರುಳ್ಳಿ, ತೆಂಗಿನಕಾಯಿ ಮತ್ತು ಅಚ್ಕಾರದ ಪುಡಿ, ಧನಿಯಾ ಪೌಡ್ರು ಇಷ್ಟು ತೊಗೊಂಡು ಐಟಮ್ಸು. ಇವಾಗ ಜಾರಿಗೆ ಹುಣಸೆಹಣ್ಣು, ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ಅರ್ಧ ಹೋಳು ಅಷ್ಟು ಆಗೋಷ್ಟು ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ಮತ್ತು ಅಚ್ಕಾರದ ಪುಡಿ, ಧನಿಯಾ ಪೌಡ್ರು ಎರಡು ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ರುಬ್ಕೊತೀನಿ. ಮತ್ತು ಸ್ವಲ್ಪ ಅಡುಗೆ ಅರಿಶಿನ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ಇಲ್ಲಾಂದರೆ ಪೇಸ್ಟ್ ಆಗೋಲ್ಲ ಅದು. ಎರಡು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಮತ್ತು ಅದನ್ನು ರುಬ್ಬಿ ರುಬ್ಕೊಂಡಿದ್ದಲ್ಲ ಮಸಾಲೆ, ಅದನ್ನು ಫ್ರೈ ಮಾಡ್ಕೊತೀನಿ. ನೋಡಿ, ಫ್ರೈ ಆಗ್ತಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಗಟ್ಟಿಗೆ ಇರಲಿ ಸಾಂಬಾರು. ಜಾಸ್ತಿ ತೆಳುವಾಗ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು. ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ಮೀನು ಸಾಂಬಾರು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ತೀವಿ. ಇದು ಒಂಥರ ಸಾಂಬಾರು, ಅದು ಶುಂಠಿ ಬೆಳ್ಳುಳ್ಳಿ ಹಾಕೋ ಟೇಸ್ಟ್ ಅದು ಬೇರೆ ಥರ, ಇದು ಬೇರೆ ಥರ. ನೋಡಿ, ಸಾಕಷ್ಟು ಸಾಂಬಾರು ಅಷ್ಟು ಗಟ್ಟಿ ಇದ್ರೆ ಸಾಕು. ಉಪ್ಪು ಹಾಕೊಳ್ಳಿ ರುಚಿಗೆ ಎಷ್ಟು ಬೇಕಷ್ಟು. ಒಂದು ಕುದಿ ಬರಬೇಕು. ನೋಡಿ, ಕುದೀತಾ ಇದೆ. ಇವಾಗ ಮೀನು ಹಾಕ್ಕೊತೀನಿ. ಇದು ಪಾಂಪ್ಲೆಟ್ ಮೀನು ಥರ ಮುಳ್ಳಿರಲ್ಲ ಮೀನಿದು. ಸಾಂಬಾರು ಯಾವ ಥರ ಮಾಡಬೇಕು, ಸ್ವಲ್ಪ ಕೊಬ್ಬಿರುತ್ತೆ ಮೀನಲ್ಲಿ. ಸಾಂಬಾರು ಟೇಸ್ಟ್ ಮಾತ್ರ ಸು ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ಪ್ಲೀಸ್. ವಿಡಿಯೋ ನೋಡ್ತೀವಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಕೊಡಿ. ಸಾಂಬಾರು ಟ್ರೈ ಮಾಡಿ ಈ ಥರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೆಂಗೆ ಬಂದಿತ್ತು ಅಂತ.
ನೋಡಿ, ಒಂದು ಕುದಿ ಬೆಂದು ಒಂದು ಎರಡು ಕುದಿ ಕುದ್ರೆ ಸಾಕು, ಬೆ ಬೇಯುತ್ತೆ ಮೀನು. ನೋಡಿ, ಸೌಟಲ್ಲಿ ಸ್ವಲ್ಪ ಮೆತ್ತ ಮೆತ್ತಗಾಗಿದ್ರೆ ಅದು ಬೆಂದಿದೆ ಅಂತ. ನೋಡಿ, ಬೆಂದಿದೆ ಸಾಕಷ್ಟು. ನೋಡಿ, ಬಟ್ಲಿಗೆ ಹಾಕ್ಕೊತ ಇದ್ದೀನಿ. ಸಾಂಬಾರು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ, ಚೆಂದ ಇರುತ್ತೆ. ಸಿಂಪಲಾಗಿ ಮಾಡ್ಕೊಬೋದು. ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಕೊಡಿ. ವಿಡಿಯೋ ನೋಡಿ ಎಲ್ಲರಿಗೂ thank you, bye.